Hi friends, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಾನು ಶ್ರೀಶೈಲದ ವಿಡಿಯೋನ ಅರ್ಧಕ್ಕೆ ಸ್ಟಾಪ್ ಮಾಡಿದ್ದೆ. ಬೇರೆ ಹಬ್ಬಗಳು ಶುರುವಾಯಿತು, ಬೇರೆ ಬೇರೆ ವಿಡಿಯೋಗಳಿತ್ತು, ಅದನ್ನು ಕಂಟಿನ್ಯೂ ಮಾಡಿದ್ದೆ. ಈಗ ಮತ್ತೆ ನಾನು ಶ್ರೀಶೈಲದ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಒತ್ತಿ ಆಲ್ ಅಂತ ಕೇಳುತ್ತೆ. ಆಲ್ ಅಂತ ಕೊಟ್ಟರೆ ನಾನು ಹಾಕೋ ವಿಡಿಯೋ ನಿಮಗೆ ನೋಟಿಫಿಕೇಶನ್ ಆಗಿ ಬರುತ್ತೆ. ನಾನು ಆಲ್ರೆಡಿ ಹಿಂದಿನ ವಿಡಿಯೋದಲ್ಲೇ ಹೇಳಿದ್ದೆ, ನಾವು ನಾಳೆ ಇಷ್ಟಕಾಮೇಶ್ವರಿ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅಂದರೆ ಹಿಂದಿನ ದಿನನೇ ಬಂದು ಮೂರು ಗಂಟೆ, ಎರಡು ಗಂಟೆ, ಒಂದು ಗಂಟೆಯಿಂದನೂ ಕೂಡ ತುಂಬ ಜನ ಕಾಯ್ಕೊಂಡು ಕೂತಿರ್ತಾರೆ. ಅವರ ಹಾಗೇನೆ ನಾವು ಮೂರು ಗಂಟೆಗೆ ಬಂದು, ಅಂದರೆ ಎರಡೂವರೆಗೆ ಬಂದಿದ್ವಿ, ಬಂದು ಕಾಯ್ಕೊಂಡು ಟಿಕೆಟು ನಮಗೆ ಅವತ್ತು ಸಿಕ್ಕಲಿಲ್ಲ. ಸುಮಾರು ಟಿಕೆಟು ಆನ್ಲೈನಲ್ಲಿ ಬುಕ್ಕಿಂಗ್ ಆಗೋಗಿರುತ್ತೆ. ಮತ್ತೆ ಅಲ್ಲಿ ಲಿಮಿಟ್ ಸೀಟ್ಗಳಿರುತ್ತೆ. ಒಂದು ಆಧಾರ್ ಕಾರ್ಡ್ಗೆ ಎರಡು ಟಿಕೆಟು ಅಷ್ಟನ್ನೇ ಕೊಡ್ತಾರೆ. ಈಗ ನೀವು ಒಂದು ಹತ್ತು ಜನ ಹೋಗಿರ್ತೀರಾ ಅಂದರೆ ನಿಮ್ಮ ಆಧಾರ್ ಕಾರ್ಡ್ಗೆ ಒಂದು ಆಧಾರ್ ಕಾರ್ಡ್ಗೆ ಎರಡು ಟಿಕೆಟು ಅಂದರೆ ಎಲ್ಲಿ ಇನ್ನ ಹಿಂದೆ ಎಷ್ಟು ಜನ ನಿಂತಿರ್ತಾರೆ ಅವ್ರಿಗೆ ಅಲ್ಲಿವರೆಗೂ ಆ ಟಿಕೆಟು ಸಿಗೋದೇ ಇಲ್ಲ. ಆ ಕಾರಣಕ್ಕೋಸ್ಕರ ವಾಪಸ್ಸು ಹೋಗುವಂಥ ಪರಿಸ್ಥಿತಿ ಬಂತು. ಆ, ಮತ್ತೆ ಇನ್ನೊಂದು ಏನಾಯಿತು ಅಂದರೆ, ಯಾರೋ ಆನ್ಲೈನಲ್ಲಿ ಬುಕ್ಕಿಂಗ್ ಮಾಡಿದ್ರು ಅನ್ಸುತ್ತೆ, ಅವ್ರ ಕಡೆಯವ್ರು ಯಾರೋ ಒಬ್ರು ಬಂದಿರಲಿಲ್ಲ. ಒಂದೇ ಒಂದು ಟಿಕೆಟ್ ಇದೆ, ಯಾರಾದರೂ ನಿಮ್ಮಲ್ಲಿ ಹೋಗೋರಿದ್ರೆ ಹೋಗಿ ಅಂದರು. ಇನ್ನೊಬ್ರು ಫ್ರೆಂಡು ಬಂದಿರಲಿಲ್ಲ, ರೂಮಲ್ಲೇ ಇದ್ರು. ನಾವು ನೀವೇ ಟಿಕೆಟ್ ತೊಗೊಂಡ್ಮೇಲೆ ನಾನು ಸ ಏನಕ್ಕೆ ಅಂತೇಳಿ. ಮತ್ತೆ ನಾನು ನಮ್ಮ ಫ್ರೆಂಡ್ ಮೂರು ಜನ ಹೋಗಿದ್ರಲ್ಲಿ ಒಂದೇ ಟಿಕೆಟ್ ಸಿಕ್ಕಿದ್ದು. ಕೊನೆಗೆ ಅವ್ರು ಏನು ಮಾಡಿದ್ರು, ಇಲ್ಲ ನೀವೇ ಹೋಗಿ, ನೀವೇ ಹೋಗ್ಬಿಟ್ಟು ನೋಡ್ಕೊಂಡು ಬನ್ನಿ, ನೀವಾದರೆ ವಿಡಿಯೋ ಮಾಡ್ಕೊಂಡು ಬರ್ತೀರಾ, ಆ ವಿಡಿಯೋನಾದ್ರೂ ನಾವು ನೋಡ್ಬೋದು ಅಂತೇಳಿ ನನ್ನ ಫ್ರೆಂಡು ಅಕ್ಕ ತಂಗಿ ಇಬ್ರು ಬಂದಿದ್ರು. ನೀವೆಲ್ಲ ಯಾರಾದರೂ ಹೋಗಿ ಅಂದರು, ಯಾರು ಕೂಡ ಹೋಗಲಿಲ್ಲ, ನನ್ನನ್ನೇ ಕಳಿಸಿದ್ರು. ಈಗ ನಾನು ಅಲ್ಲಿಂದ ಹೊರಡ್ತಾ ಇದ್ದೀನಿ. ನೀವು ಶ್ರೀಶೈಲಕ್ಕೆ ಹೋಗಬೇಕು ಅಂದರೆ ಹಿಂದಿನ ದಿನ ಅಂದರೆ ಮುಂಚೆನೆ ಆನ್ಲೈನಲ್ಲಿ ಇಷ್ಟಕಾಮೇಶ್ವರಿ ದೇವಸ್ಥಾನಕ್ಕೆ ಹೋಗ್ಬೇಕಂದ್ರೆ ಬುಕಿಂಗ್ನ ಮಾಡ್ಕೋಬೇಕು. ಅಲ್ಲಿ ಹೋಗಿ ಟಿಕೆಟ್ ತಗೊಳ್ತೀನಿ ಅನ್ನೋದು ತುಂಬ ಕಷ್ಟ ಇದೆ. ಮತ್ತೆ ಅಲ್ಲಿ ಏಜೆಂಟ್ಗಳು ಕೂಡ ಇದ್ದಾರೆ, ಆ ಏಜೆಂಟ್ಗಳಿಗೂ ಕೂಡ ಇಷ್ಟು ಪರ್ಸೆಂಟ್ ಅಂತೇಳಿ ಏಜೆಂಟ್ಗಳ ಕಡೆಯಿಂದನೂ ಕೂಡ ಟಿಕೆಟು ಸೋಲ್ಡ್ ಔಟ್ ಆಗುತ್ತೆ, ನಮಗೆ ಟಿಕೆಟ್ ಕೂಡ ಸಿಗಲ್ಲ. ಈ ಪ್ರಾಬ್ಲಮ್ಮು ಕೂಡ ಅಲ್ಲಿ ಇದೆ. ಮತ್ತೆ ನೋಡಿ, ರೋಡ್ ಕೂಡ ಈ ರೀತಿಯಾಗಿದೆ. ಅಲ್ಲಿ ಏನು ಮಿಲಿಟ್ರಿ ಜೀಪ್ ಅಂತ ಹೇಳ್ತಾರೆ, ಆ ಜೀಪಿನಲ್ಲೇ ಹೋಗಬೇಕು. ಲಿಮಿಟ್ ಸೀಟ್ಗಳಿರುತ್ತೆ, ಹೆವಿಯಾಗಿ ಯಾರನ್ನು ಹಾಕೊಳ್ಳೋದಿಲ್ಲ. ಆ, ಇಷ್ಟೇ ಜನ ಹೋಗ್ಬೇಕು ಅಂತ ಇರುತ್ತೆ, ಅಷ್ಟೇ ಜನನೇ. ಈ ರೀತಿನೇ ರೋಡ್ ಇದೆ. ಅಂದ್ರೆ ಸ್ವಲ್ಪ ದೂರದವರೆಗೂ ಸ್ವಲ್ಪ ರೋಡ್ ಚೆನ್ನಾಗಿದೆ. ಅದಾದ್ಮೇಲೆ ಇದೇ ತರ ಜೀಪಿನಲ್ಲೇನೆ ಕರ್ಕೊಂಡೋಗಿ ಇವ್ರು ಏನ್ ಕರ್ಕೊಂಡು ಹೋಗಿರ್ತಾರೆ ಇವರೇ ನಮ್ಮನ್ನ, ನಾವಲ್ಲಿ ತಾಯಿ ದರ್ಶನ ಆಗಿ ವಾಪಸ್ ಬರುವಾಗ ವಾಪಸ್ಸು ಅವರು ನಮ್ಮನ್ನ ಕರ್ಕೊಂಡು ಬರ್ತಾರೆ.
ನೋಡಿ, ಇದೇ ರೀತಿಯಾಗಿ ಒಂದೊಂದು ಸಮಯದಲ್ಲಿ ಏನಾಗುತ್ತೆ ಅಂದ್ರೆ ಒಂದ್ ಅರ್ಧ ಕಿಲೋಮೀಟರು ಹಿಂದೆನೆ ನಿಲ್ಲಿಸ್ಬಿಡ್ತಾರೆ. ಅಲ್ಲಿಂದ ನಡ್ಕೊಂಡು ಹೋಗ್ಬೇಕು. ನಾ ಹೋಗಿದ್ದ ಜೀಪಲ್ಲಿ ನನ್ನ ಅದೃಷ್ಟನೋ ಏನೋ, ನಾನು ಹೋಗಿದ್ದ ಜೀಪಲ್ಲಿ ಒಬ್ರು ವಯಸ್ಸಾದವರು ಇದ್ರು. ಅಂದ್ರೆ ಅವರು ಆಂಧ್ರದವರಂತೆ. ಅವರು ಆನ್ಲೈನಲ್ಲಿ ಬುಕಿಂಗ್ನ ಮಾಡ್ಕೊಂಡಿದ್ರು. ಅವ್ರು ಆಂಧ್ರದವ್ರು ಇದ್ರು. ಅವರು ರಿಕ್ವೆಸ್ಟ್ ಮಾಡ್ಕೊಂಡಿದ್ದಕ್ಕೆ ಅವ್ರಿಗೆ ನಡೆಯೋದಿಕ್ಕಾಗಲ್ಲ ಅಂತೇಳಿ ನಮ್ಮ ನಾನು ಹೊರಟಿದ್ದು ಜೀಪಲ್ಲಿ ಅವ್ರದ್ದಷ್ಟು ಫ್ಯಾಮಿಲಿ ಇತ್ತು. ನಾನೊಬ್ಳೆ ಸಿಂಗಲ್ಲು ಅವ್ರ ಜೊತೆನಲ್ಲಿ ಹೊರಟ್ವಿ. ಅವರು ಅಂಕಲ್ ಇದ್ದವರು ನಡೆಯೋದಿಕ್ಕಾಗಲ್ಲ ಅಂತ ಹೇಳಿದ್ರಿಂದ ಅವ್ರನ್ನ ದೇವಸ್ಥಾನದವರೆಗೇನೆ ಜೀಪು ಬಂತು. ನಾವು ಕೂಡ ದೇವಸ್ಥಾನದವರೆಗೇನೆ ನಾನು ಕೂಡ ಬಂದೆ. ಇಲ್ಲಿ ಲಿಮಿಟೆಡ್ ಅಂಗಡಿಗಳಿರುತ್ತೆ, ಅಲ್ಲೊಂದು ಇಲ್ಲೊಂದು ಅಂಗಡಿಗಳು. ಇಲ್ಲಿ ಬೇರೆ ಥರ ಯಾವುದೇ ಶಾಪಿಂಗ್ ಮಾಲ್ಗಳು, ಶಾಪಿಂಗ್ ಮಾಡುವಂಥದ್ದು ಏನೂ ಇರಲ್ಲ. ಪೂಜೆಗೆ ಸಂಬಂಧಪಟ್ಟದ್ದು ಸಿಂಪಲ್ ಆಗಿ ತೆಂಗಿನಕಾಯಿ, ಅರಿಶಿಣ, ಕುಂಕುಮ, ಮಡಲಕ್ಕಿ, ಬಳೆ, ಅರಿಶಿಣದ ಕೊಂಬು ಈ ರೀತಿಯಾಗಿ ಅಷ್ಟೇನೆ ಅಲ್ಲಿ ಇಟ್ಕೊಂಡು ಮಾರ್ತಾ ಇರುತ್ತೆ, ಮಾರ್ತಾ ಇರ್ತಾರೆ. ಇದು ಕಾಡಿನ ಮಧ್ಯದಲ್ಲೇ ಇರ್ತಕ್ಕಂಥ ದೇವಸ್ಥಾನ. ಮತ್ತೆ ಏನು ಜೀಪಲ್ಲಿ ಹೋಗಿರ್ತಾರೆ ಅದಷ್ಟೇ ಜನ ಇರ್ತಾರೆ. ಮತ್ತೆ ಅಲ್ಲಿ ಕಾಡಿನ ಜನರು ಕೂಡ ಇದ್ದಾರೆ. ಅಲ್ಲೇ ಸಿಂಪಲ್ ಆಗಿ ಮನೆ ಕಟ್ಕೊಂಡು, ಅಂದ್ರೆ ಶೆಡ್ಡಿನ ರೀತಿನಲ್ಲೇ ಮನೆ ಕಟ್ಕೊಂಡು ಅಲ್ಲೇ ಜೀವನನ ಮಾಡ್ತಾ ಇದ್ದಾರೆ. ಮತ್ತೆ ನಾನು ಇಷ್ಟಕಾಮೇಶ್ವರಿ ದೇವಸ್ಥಾನದ ಬಗ್ಗೆ ಇಲ್ಲಿ ತಿಳಿಸ್ಬೇಕು ಅಂತ ಹೇಳಿದ್ರೆ, ನಮ್ಮ ಅಂದ್ರೆ ನಮ್ಮ ಪಕ್ಕದ ರಾಜ್ಯದಲ್ಲಿರುವ ಶ್ರೀಶೈಲ ಮಲ್ಲಿಕಾರ್ಜುನ ದೇವಾಲಯದ ಬಗ್ಗೆ ಯಾರಿಗೆ ಗೊತ್ತಿಲ್ಲ ಹೇಳಿ? ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿದೆ. ಮತ್ತೆ ಅತಿ ಹೆಚ್ಚು ಕರ್ನಾಟಕರೇ, ಅಂದ್ರೆ ಕರ್ನಾಟಕದವರೇನೆ ಆ ಜಾಸ್ತಿ ಈ ದೇವಸ್ಥಾನಕ್ಕೆ ಹೋಗ್ತಾರೆ. ಅಂದ್ರೆ ಶ್ರೀಶೈಲ ಮಲ್ಲಿಕಾರ್ಜುನ ಜ್ಯೋತಿರ್ಲಿಂಗಗಳಲ್ಲಿ ಇದು ಒಂದು ಕೂಡ. ಹಾಗಾಗಿ ಹೆಚ್ಚು ನಮ್ಮ ಕರ್ನಾಟಕದವರು ಶ್ರೀಶೈಲ ಮಲ್ಲಿಕಾರ್ಜುನ ಸ್ವಾಮಿ ದರ್ಶನ ಮಾಡೋದಿಕ್ಕೆ ಅಂತೇಳಿ ಹೋಗ್ತಾರೆ. ಮತ್ತೆ ಶ್ರೀಶೈಲ ಮಲ್ಲಿಕಾರ್ಜುನ ಸ್ವಾಮಿ ದರ್ಶನದಿಂದ ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿ ನಲ್ಲಮಲ್ಲ ಅನ್ನೋ ಕಾಡಿನ ನಡುವೆ ಒಂದು ದೇವಾಲಯ ಇದೆ. ಅದೇ ಈ ಇಷ್ಟಕಾಮೇಶ್ವರಿ ದೇವಸ್ಥಾನ. ಭಕ್ತರ ಇಷ್ಟಾರ್ಥಗಳನ್ನು ನೆರವೇರಿಸುವ ಶಕ್ತಿವಂತ ತಾಯಿ ಎಂದು ಈ ಹಾಗಾಗಿ ಈ ತಾಯಿಗೆ ಇಷ್ಟಕಾಮೇಶ್ವರಿ ಅಂತ ಕೂಡ ಹೇಳ್ತಾರೆ. ಪ್ರಸನ್ನವಾಗಿರುವ ಈ ದೇವಾಲಯ ದರ್ಶನವನ್ನು ಅಷ್ಟು ಸುಲಭವಾಗಿ ಮಾಡೋದಕ್ಕೆ ಸಾಧ್ಯ ಇಲ್ಲ. ಈಕೆ ಪಾರ್ವತಿ ದೇವಿಯ ಮತ್ತೊಂದು ರೂಪ ಅಂತನೂ ಕೂಡ ಹೇಳ್ತಾರೆ. ಈಕೆ ಇಲ್ಲಿನ ಗುಹೆಯೊಂದರಲ್ಲಿ ಕಲ್ಲಿನ ವಿಗ್ರಹ ರೂಪದಲ್ಲಿ ನೆಲೆಸಿರ್ತಾರೆ. ದೇವಾಲಯದಿಂದ ಸ್ವಲ್ಪ ದೂರ ಮುಂದೆ ಹೋದ್ರೆ ಈ ರೀತಿಯಾಗಿ ಒಂದು ಹುತ್ತ ಸಿಗುತ್ತೆ. ಅಲ್ಲಿ ಹೋಗಿರ್ತಕ್ಕಂಥ ಪ್ರತಿಯೊಬ್ರು ಕೂಡ ಇಲ್ಲೂ ಹೋಗಿ ಕರ್ಪೂರನ ಹಚ್ಚಿ ಅರಿಶಿಣ ಕುಂಕುಮನ ಇಟ್ಟು ಪೂಜೆ ಮಾಡಿ ಬರ್ತಾರೆ. ನಾನು ಕೂಡ ಅಲ್ಲಿಗೆ ಹೋಗಿ ಬಂದೆ. ಅಲ್ಲಿ ನಾನು ಹೋದಾಗ ಯಾರೂ ಇರ್ಲಿಲ್ಲ, ನಾನೊಬ್ಳೇ ಇದ್ದೆ. ನೋಡಿ, ಈ ರೀತಿಯಾಗೇನೆ ಆ ಒಂದು ಕಲ್ಲಿದೆ. ಆ ಕಲ್ ಮೇಲೆ ಅಂದ್ರೆ ಸೇತುವೆ ತರ ಇದೆ, ಅದ್ರ ಮೇಲೆ ನಡ್ಕೊಂಡು ಹೋಗಿ ದರ್ಶನ ಮಾಡ್ಕೊಂಡು ಈಗ ನಾನು ಮತ್ತೆ ವಾಪಸ್ಸು ಬರ್ತಾ ಇದ್ದೆ.
ತಾಯಿ ಇಷ್ಟಕಾಮೇಶ್ವರಿ ದೇವಸ್ಥಾನದ ಪಕ್ಕದಲ್ಲೇನೆ ಈ ರೀತಿಯಾಗಿ ಒಂದು ಶಿವಲಿಂಗ ಮತ್ತೆ ನಂದಿ ಪ್ರತಿಷ್ಠಾಪನೆನ ಮಾಡಿದ್ದಾರೆ. ಇಷ್ಟಕಾಮೇಶ್ವರಿ ತಾಯಿಯು ಪಾರ್ವತಿ ದೇವಿಯ ಮತ್ತೊಂದು ರೂಪ. ಹಾಗೆ ಈಕೆ ಇಲ್ಲಿನ ಗುಹೆಯೊಂದರಲ್ಲಿ ಕಲ್ಲಿನ ರೂಪದಲ್ಲಿ ನೆಲೆಸಿರ್ತಾರೆ. ಏಕಕಾಲದಲ್ಲಿ ಅಂದ್ರೆ ನಾಲ್ಕು ಜನರಿಂದ ಐದು ಜನ ಮಾತ್ರ ಒಳಗೋಗೋದಿಕ್ಕೆ ಅವಕಾಶ ಇರುತ್ತೆ. ಮತ್ತೆ ಇಲ್ಲಿ ಮುಂಭಾಗದಲ್ಲಿ ಗಣಪತಿ ವಿಗ್ರಹ ಕೂಡ ಇದೆ. ಅಂದ್ರೆ ಆ ವಿಗ್ರಹದಲ್ಲಿ ನಾಲ್ಕು ಕೈಗಳಿವೆ. ಎರಡರಲ್ಲಿ ಕಮಲ, ಮತ್ತೊಂದರಲ್ಲಿ ಇಷ್ಟಲಿಂಗ, ಮತ್ತೊಂದು ಕೈಯಲ್ಲಿ ಅಕ್ಷಮಾಲೆ ಇದೆ. ಭಕ್ತರು ದೇವಿಯ ಹಣೆಗೆ ಕುಂಕುಮ ಇಟ್ಟು ಪೂಜಿಸಬಹುದು. ಅಂದ್ರೆ ನಾವು ಈ ವಿಗ್ರಹನ ಆ, ಕೈಯಿಂದನೇ ಮುಟ್ಬೋದು. ನೋಡಿ, ಈ ರೀತಿಯಾಗೆ ಬಕ್ಕೊಂಡು ಹೋಗ್ಬೇಕು ಕೆಳಗಡೆಗೆ. ಒಳಗಡೆ ಹೋದಾಗ ಮೂರರಿಂದ ನಾಲ್ಕರಿಂದ ಐದು ಜನ ಅಥವಾ ಮೂರ್ನಾಲ್ಕು ಜನ ಆ, ಇರೋದಿಕ್ಕಷ್ಟೇ ಅವಕಾಶ ಆಗತ್ತೆ. ನೋಡಿ, ಇವಾಗ ವಿಡಿಯೋದಲ್ಲಿ ನಾನು ತೋರಿಸ್ತಾ ಇದ್ದೀನಿ. ಇದೇ ರೀತಿಯಾಗಿ ಬಕ್ಕೊಂಡು ಹೋಗ್ಬೇಕು. ಅಲ್ಲಿ ಆಲ್ರೆಡಿ ಒಳಗಡೆ ಆ ಇಬ್ರು ಕೂತಿದ್ ಇಬ್ರು ಮೂರ್ ಜನ ಇದ್ದಾರೆ. ಇವರೊಬ್ರು ಮತ್ತೆ ಈ ಸೈಡ್ ಅಲ್ಲಿ ದೇವಸ್ಥಾನದ ಪುರೋಹಿತರು ಒಬ್ರು ಲೇಡೀಸೇ ಅಲ್ಲೇ ಕೂತಿರ್ತಾರೆ. ಇಷ್ಟು ಜನ ಅಷ್ಟೇ ಹೋಗಿ ಬರೋದಕ್ಕೆ ಅವಕಾಶ ಆಗತ್ತೆ. ನಾವು ಇಷ್ಟಕಾಮೇಶ್ವರಿ ತಾಯಿ ಹಣೆಗೆ ಕುಂಕುಮನ ಇಟ್ಟು ಪೂಜಿಸ್ಬೇಕಾದ್ರೆ, ಅಂದ್ರೆ ಆ ತಾಯಿಗೆ ಹಣೆಗೆ ಕುಂಕುಮನ ಇಡ್ಬೇಕಾದ್ರೆ ನಾವು ಮನುಷ್ಯರು ಹೇಗೆ ಹಣೆಗೆ ಕುಂಕುಮನ ಇಟ್ಕೊಂತೀವೋ ಆ ರೀತಿ ಅನುಭವ ಆಗುತ್ತೆ. ಕಲ್ಲಿನ ವಿಗ್ರಹಕ್ಕೆ ಇಟ್ಟ ಹಾಗೆ ಅಂತ ಅನ್ಸೋದಿಲ್ಲ. ಆ, ಮನುಷ್ಯರು ನಾವು ಹೇಗೆ ಹಣೆಗೆ ಇಟ್ಕೊಂಡಾಗ ನಮ್ಗೆ ಸ್ಮೂತ್ ಆಗಿ ಮನುಷ್ಯರು ಚರ್ಮದ ತರನೇ ಹೇಗ್ ಅನ್ಸುತ್ತೆ ಅದೇ ರೀತಿಯಾಗೇನೆ ಅನ್ಸುತ್ತೆ. ಇದು ಇಲ್ಲಿನ ವಿಶೇಷ. ಮತ್ತೆ ಈ ದೇವಾಲಯ ಎಂಟರಿಂದ ಹತ್ತನೇ ಶತಮಾನದಲ್ಲಿ ಆ, ಈ ದೇವಾಲಯ ನಿರ್ಮಾಣ ಆಗಿದೆ ಅಂತ ಕೂಡ ಹೇಳ್ತಾರೆ. ಈ ದೇವಸ್ಥಾನ ಬಂದು ದಟ್ಟ ಕಾಡಿನ ನಡುವೆ ಇದೆ. ಆದ್ರೆ ಈ ತಾಯಿ ದರ್ಶನ ಮಾಡ್ಬೇಕು ಅಂತ ಅಂದ್ರೆ ತುಂಬಾನೇ ಕಷ್ಟ ಇದೆಯಂತೆ. ನೋಡಿ, ಇದೇ ಇಷ್ಟು ಚಿಕ್ಕ ಗೋಪುರ, ಈ ಈ ಗೋಪುರದ ಒಳಗಡೆನೆ ಇಷ್ಟಕಾಮೇಶ್ವರಿ ತಾಯಿ ನೆಲೆ ನಿಂತಿರುವಂತದ್ದು. ನೋಡಿ, ಎಷ್ಟು ಚಿಕ್ಕ ದೇವಸ್ಥಾನ, ಎಷ್ಟು ಇತಿಹಾಸ ಇದೆ ಮತ್ತೆ ಎಷ್ಟು ಶಕ್ತಿ ಇದೆ ಈ ತಾಯಿಗೆ ಅಂತೇಳಿ. ಈ ತಾಯಿನ ದರ್ಶನ ಮಾಡ್ಬೇಕು ಅಂತ ಅಂದ್ರೆ ತುಂಬಾನೇ ಕಷ್ಟ ಪಟ್ಕೊಂಡು ಹೋಗ್ಬೇಕಂತೆ. ಮತ್ತೆ ಹಾಗೇನೆ ಆ ತಾಯಿ ಎಲ್ರನ್ನೂ ಕೂಡ ಆ, ಅಷ್ಟು ಈಸಿಯಾಗಿ ತನ್ನ ಹತ್ರ ಕರ್ಸ್ಕೊಳ್ಳಲ್ವಂತೆ. ಆ ತಾಯಿಗೆ ಯಾರು ಇಷ್ಟ ಆಗ್ತಾರೆ ಅವರನ್ನಷ್ಟೇ ಕರ್ಸ್ಕೊಳ್ಳೋದು ಅಂತನೂ ಕೂಡ ಇಲ್ಲಿ ಹೇಳ್ತಾರೆ. ನೋಡಿ, ಇವ್ರುಗಳೆಲ್ಲ ಏನ್ ತೋರಿಸ್ತಾ ಇದ್ದೀನಿ, ಇವ್ರು ಇಲ್ಲಿ ಕಾಡಿನಲ್ಲೇ ವಾಸ ಇರ್ತಕ್ಕಂಥವ್ರು. ಮತ್ತೆ ಹಾಗೆ ಇಲ್ಲಿ ಬರ್ತಕ್ಕಂಥ ಭಕ್ತರಿಗೆ ಅವರ ಸ್ವಂತ ಸ್ವ ಇಷ್ಟಪಟ್ಟು ಇಲ್ಲಿನ ಭಕ್ತರು ಬರ್ತಾರಲ್ಲ, ಅವ್ರಿಗೆ ಅವ್ರ ಕೈಯಾರೆನೆ ಒಲೆನಲ್ಲೇನೆ ಅಡ್ಗೆ ಮಾಡಿ ಊಟ ಬಡಿಸ್ತಾರೆ. ತುಂಬಾನೇ ಚೆನ್ನಾಗಿತ್ತು ಊಟ ಕೂಡ. ನಾವು ಲಾಸ್ಟ್ ಜೀಪ್ ನಾವೇ ಆಗಿರೋದ್ರಿಂದ ನೋಡಿ ಯಾರೂ ಇಲ್ಲ. ನಾವು ಲಾಸ್ಟ್ ಜೀಪ್ನವ್ರು ಏನಿದ್ವಿ ಅವರಷ್ಟೇ ಇದ್ದಿದ್ದು. ನಾವೊಂದೇ ಲಾಸ್ಟ್ ಜೀಪ್ ಆಗಿದ್ರಿಂದ ದೇವಸ್ಥಾನ ಕೂಡ ಕ್ಲೋಸ್ ಆಯ್ತು. ನಾವು ಕೂಡ ಅಲ್ಲಿ ಅನ್ನ ಪ್ರಸಾದನ ಕೂಡ ಮಾಡ್ಕೊಂಡು ನಾನ್ ಕೂಡ ಅಲ್ಲಿಂದ ಹೊರಟ್ವಿ. ನೋಡಿ, ಇದಿಷ್ಟು ಕಾಡಿನ ಮಧ್ಯನಲ್ಲೇ ಈ ರೀತಿಯಾಗೇನೆ ಹೋಗ್ಬೇಕು ಬರ್ಬೇಕು. ಸ್ವಂತ ವೆಹಿಕಲ್ಗಳನ್ನ ತಗೊಂಡು ಹೋಗೋದಿಕ್ಕಾಗಲ್ಲ. ಕಾರಣ ಇಷ್ಟೇ, ಅಲ್ಲಿ ಕಾಡು ಮೃಗಗಳು ಓಡಾಡ್ತಾ ಇರುತ್ತೆ, ಹುಲಿ ಆ, ಮತ್ತೆ ಎಲ್ಲಾ ತರ ಕಾಡು ಮೃಗಗಳು ಬರುತ್ತೆ ಅಂತಾನೂ ಕೂಡ ಹೇಳ್ತಾರೆ. ಹಾಗಾಗಿ ಕಾಡಿನ ಜನರಿಗೆ ಯಾವುದೇ ರೀತಿಯ ಇದುವರೆಗೂ ತೊಂದರೆ ಕೂಡ ಆಗಿಲ್ಲ ಅಂತಾನೂ ಕೂಡ ಹೇಳ್ತಾರೆ. ಈ ರೀತಿಯಾಗೇನೆ ಹೋಗ್ಬೇಕು, ಈ ರೀತಿಯಾಗೇ ಬರ್ಬೇಕು. ಮತ್ತೆ ತುಂಬಾ ಮಳೆ ಇದ್ದಾಗ ಹೋಗೋದಿಕ್ಕೆ ಕಷ್ಟ ಆಗತ್ತೆ. ಯಾಕಂದ್ರೆ ಇಲ್ಲಿ ಹೋಗುವಾಗ ರೋಡು ಚೆನ್ನಾಗಿರೋದಿಲ್ಲ, ತುಂಬಾ ಮಣ್ಣಿರುತ್ತೆ, ಕಲ್ಲುಗಳ ಮಧ್ಯೆನೆ ಹೋಗ್ಬೇಕು. ಹಾಗಾಗಿ ಯಾವಾಗ ಮಳೆ ಕಡಿಮೆ ಇರುತ್ತೋ ಆ ಟೈಮ್ನಲ್ಲಿ ಈ ತಾಯಿ ದರ್ಶನ ಮಾಡೋದಕ್ಕೆ ಹೋಗ್ಬೋದು. ಈ ಸೆಪ್ಟೆಂಬರು ಅಕ್ಟೋಬರಲ್ಲಿ ತುಂಬಾ ಮಳೆ ಆಗೋದ್ರಿಂದ ಶ್ರೀಶೈಲದಲ್ಲಿ ಕೃಷ್ಣಾ ನದಿ ನೀರನ್ನ ಗೇಟನ್ನ ತೆಗೆದು ಬಿಡ್ತಾರೆ. ಹಾಗಾಗಿ ಅಲ್ಲೂ ಕೂಡ ತುಂಬಾ ನೀರಿರುತ್ತೆ. ಅದಕ್ಕೂ ಮುಂಚೆನೆ ನೀವು ತಾಯಿ ದರ್ಶನ ಮಾಡ್ಬೇಕು. ಶ್ರೀಶೈಲ ಹೋಗ್ಬೇಕು ಅಂತ ಅಂದ್ರೆ ಹೋಗ್ ಬರ್ಬೋದು. ಕೃಷ್ಣಾ ನದಿಯಲ್ಲಿ ಅಕ್ಕಮಹಾದೇವಿ ಗುಹೆ ಕೂಡ ಇದೆ. ಆ ತಾಯಿ ದರ್ಶನ ಕೂಡ ಮಾಡ್ಕೋಬೇಕು ಅಂತ ಅಂದ್ರೆ ನೀವೇನಿದ್ರು ಆಗಸ್ಟ್ ಒಳಗಡೆನೆ ಹೋಗಿ ಬರೋದು ತುಂಬಾ ಅಂದ್ರೆ ತುಂಬಾನೇ ಒಳ್ಳೇದು. ತುಂಬಾ ಚೆನ್ನಾಗಿದೆ ದೇವಸ್ಥಾನ ಕೂಡ. ನನ್ಗಂತೂ ತಾಯಿ ದರ್ಶನ ತುಂಬಾ ಎಷ್ಟು ಕಷ್ಟ ಪಟ್ಕೊಂಡು ಹೋಗಿದ್ದಕ್ಕೂ ಸಾರ್ಥಕ ಆಯ್ತು ಅನ್ನೋ ರೀತಿನಲ್ಲಿ ಆ ತಾಯಿ ದರ್ಶನ ನನಗೆ ಖಂಡಿತ ಆಯ್ತು. ನನಗೆ ಆ ತಾಯಿ ಇಷ್ಟಕಾಮೇಶ್ವರಿ ಬಗ್ಗೆ ಏನ್ ತಿಳಿದಿತ್ತು ಅದನ್ನ ಕೂಡ ನಿಮ್ಮ ಹತ್ರ ಹಂಚ್ಕೊಂಡಿದ್ದೀನಿ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯ್ತು, ಇಷ್ಟ ಆದ್ಮೇಲೆ ಏನ್ ಮಾಡ್ಬೇಕು, ಹಾಗೆ ಲೈಕ್ ಮಾಡ್ಬೇಕು, ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಮತ್ತೆ ನಾನು ನೆಕ್ಸ್ಟ್ ವಿಡಿಯೋ ಒಂದಿಗೆ ನಿಮ್ಮ ಮುಂದೆ ಬರ್ತೀನಿ. Thank you, thank you for watching. Bye bye, take care.